ಮತ್ತೊಬ್ರು ಹಿರಿಯರಿದ್ದಾರೆ, ಅವರು ಮಾತಾಡ್ಸಿ. ನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ ಅಂತ. ಎಲ್ಲಿಗೆ ಹೋಗ್ಬೇಕು?
ನಾವು ಮೈಸೂರಿಗೆ ಹೋಗಿ ಇವತ್ತು ನೈಟು ಚೆನ್ನೈ ಹತ್ಬೇಕು.
ಚೆನ್ನೈ ಟ್ರೈನಾ?
ಹಾಂ ಹಾಂ, ಟ್ರೈನ್.
ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೀರಾ?
ಇಲ್ಲಿ ಅಲ್ಲಿ ಮಾಡಿರ್ತಾರೆ, ಮೈಸೂರಲ್ಲಿ ಇರೋರು.
ಇಲ್ಲಿ ಬಸ್ ಇಲ್ಲ ಅಂತ ಏನೋ ಮಾಹಿತಿ ಇರಲಿಲ್ವಾ ನಿಮಗೆ?
ನಮಗೆ ಇರ್ತದೆ ಅಂತ ಜ್ಞಾನ ಮಾಡಿದ್ದು.
ಹ್ಞೂ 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 ಎಷ್ಟೊತ್ತಿಗೆ ಬಸ್ ಬಿಡ್ತಾರೆ ಅಂತ ಏನಾದ್ರು ಹೇಳಿದ್ರಾ?
ಹೇಳಿಲ್ಲ.
ಹೇಳಿಲ್ಲ. ಚೆನ್ನೈಗೆ ಎಲ್ಲಿಗೆ ಹೋಗ್ಬೇಕು ನಿಮಗೆ?
ಚೆನ್ನೈ ಅಂತೇಳಿದ್ರೆ ತಾವು ನಮ್ಮ ಅಣ್ಣನ ಮಗಳದ್ದು ಗಂಡ ತೀರೋಗ್ಬಿಡ್ತು ಆಯ್ ನೆನ್ನೆ.
ಯಾರ ಮನೆ? ನನ್ನ ಓಕೆ, ಯಾವಾಗ? ಓಕೆ, ಸಾವಿಗೆ ಹೋಗ್ಬೇಕಾ ನೀವು? ಎಷ್ಟೊತ್ತಿಗೆ ಬಂದ್ರಿ ಇಲ್ಲಿಗೆ?
ಇಲ್ಲಿಗೆ ಈಗ ಹನ್ನೆರಡು ಗಂಟೆಗೆ ಬಂದೆ.
ಮೈಸೂರಲ್ಲಿ ಹೋಗಿ ಅಲ್ಲಿಂದ ಯಾರು ಟಿಕೆಟ್ ಬುಕ್ ಮಾಡಿರ್ತಾರೆ ನಿಮಗೆ?
ಹಾಂ, ಅಲ್ಲಿ ಅಣ್ಣನ ಮಕ್ಕಳಿದ್ದಾರೆ, ಅವ್ರು ಅವ್ರು ಕರ್ಕೊಂಡು ಹೋಗ್ತಾರೆ.
ಮಾಡಿದ್ದಾರೆ. ಈಗ ಇಲ್ಲಿ ನಿಮಗೆ ಲೇಟ್ ಆದರೆ ಸಮಸ್ಯೆ ಅಲ್ಲ?
ಹಾಂ, ಇಲ್ಲಿ ಸುಳ್ಯದಿಂದ ಇಬ್ಬರು ಬರ್ತಾ ಇದ್ದಾರೆ.
ಹಾಂ ಹಾಂ ಬರ್ತಾ ಇದ್ದಾರಂತ.
ಹಾಂ, ಯಾಕೆ ನಮ್ಮೆಲ್ಲ ಮತ್ತು ಕುಶಾಲನಗರದಿಂದ ಒಬ್ಬರು ಇದ್ದಾರೆ.
ಹ್ಞೂ
ಹಂಗೆ ನಮ್ಮೆಲ್ಲ ಸೇರಿ ಹೋಗೋದು.
ಈಗ ಇಲ್ಲಿಂದ ಬಸ್ ಸಿಗದು ಹೋದ್ರೆ ನಿಮಗೆ ಅಲ್ಲಿ ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಆಗ್ತದೆ.
ಅಧಿಕಾರಿಗಳನ್ನ ಕೇಳಿದ್ರೆ ಇಲ್ಲಿ
ಎಲ್ಲಿ ಅಲ್ಲಿ ಕೇಳಿದರೆ ಇವತ್ತು ಸಾಯಂಕಾಲ ಗಂಟ ಇಲ್ಲ ಅಂತೇಳಿ.
ಬಸ್ ಇಲ್ಲ ಅಂತ. ಬೇರೆ ಏನು ಮಾಡ್ತೀರಿ ಈಗ? ಇನ್ನು ಸಂಜೆ ನೀವು ನೈಟಲ್ಲಿ ಬಸ್ ಟ್ರೈನ್ ಹತ್ತಬೇಕಲ್ಲ,
ಇವತ್ತು ನೈಟ್ ಹತ್ತಬೇಕು, ಬೆಳಿಗ್ಗೆ ಆರು ಗಂಟೆಗೆ ಅಲ್ಲಿ.
ತಲುಪಿ ನಾಳೆ ಅಂತ್ಯಕ್ರಿಯೆ ಇರೋದಾ?
ಹಾಂ.
ಇವ್ರದ್ದು ಇನ್ನೊಂದು ಥರದ ಸಮಸ್ಯೆ, ಯಾಕಂದ್ರೆ ಅವರ ಸಂಬಂಧಿಕರು ಚೆನ್ನೈಲಿ ತೀರ್ಕೊಂಡಿದ್ದಾರೆ. ಇವತ್ತು ಮೈಸೂರಿಗೆ ಹೋಗಿ ಸಂಜೆ ನೈಟಿಗೆ ಅಲ್ಲಿ ಟಿಕೆಟ್ ಬುಕ್ ಮಾಡಿದ್ದಾರೆ ಅಂತೆ, ಟ್ರೈನ್ ಟಿಕೆಟ್, ನಾಳೆ ಬೆಳಗ್ಗೆ ಅಲ್ಲಿ ತಲುಪುವ ಹಾಗೆ. ಆದರೆ ಇಲ್ಲಿ ಬಸ್ ಇಲ್ಲ, ಎಷ್ಟೊತ್ತಿಗೆ ಬಿಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಇಲ್ಲ.